ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಿನ್ನೆ ಅಮ್ಮನ ಮನೆಗೆ ಬಂದ್ವಿ, ನಿನ್ನೆ ವ್ಲಾಗನ್ನು ಕೂಡ ಶೇರ್ ಮಾಡ್ಕೊಂಡಿದ್ದೆ. ಯಾರು ನೋಡಿಲ್ಲ ಒಮ್ಮೆ ವ್ಲಾಗನ್ನು ನೋಡಿ ಇಷ್ಟ ಆಗಬಹುದು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ತುಂಬ ಜನ ಕಮೆಂಟ್ಸಲ್ಲಿ ಹೇಳ್ತಾ ಇರ್ತೀರ, ಅಕ್ಕ ನಿಮ್ಮ ಅಮ್ಮನ ಮನೆಯಿಂದ ವ್ಲಾಗ್ ಹಾಕಿದರೆ ನಮಗೆ ಇಷ್ಟ ಆಗುತ್ತೆ ಅಂತ. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾರೆಲ್ಲ ವ್ಲಾಗನ್ನು ನೋಡಿಲ್ಲ ಒಮ್ಮೆ ನೋಡಿ ಇಷ್ಟ ಆಗಬಹುದು. ಇದು ನೆಕ್ಸ್ಟ್ ಡೇ, ಇವತ್ತು ಇಡೀ ದಿನ ಏನೆಲ್ಲ ಮಾಡ್ತೀವಿ ಅಂತ ಈ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಇವತ್ತು ದೀಕ್ಷೆ ಬರ್ತಾ ಇದ್ದಾನೆ, ಅಕ್ಕನ ಮಗ. ನಿನ್ನೆ ಬೆಂಗಳೂರಿಂದ ಅವ್ರೂರಿಗೆ ಬಂದಿದ್ದಾನೆ, ಇವತ್ತು ನಮ್ಮೂರಿಗೆ ಬರ್ತಾನೆ. ಹಾಗೆ ಅಕ್ಕ ಬಾವ ನಾಳೆ ಬರ್ತಾರೆ, ಇವತ್ತು ದೀಕ್ಷೆ ಇಲ್ಲಿಗೆ ಬರ್ತಾನೆ. ಮೂರು ಜನ ಮಕ್ಕಳು ಮನೆಯಲ್ಲಿದ್ದರೆ ಫುಲ್ ಗಲಾಟೆ, ಜಾತ್ರೆ ಥರ ಅನ್ನಿಸ್ತಾ ಇರುತ್ತೆ. ಜಾತ್ರೆಗಿಂತನೂ ಸಂತೆ ಫೀಲ್ ಬರ್ತಾ ಇರುತ್ತೆ, ಅಷ್ಟು ಗಲಾಟೆ ಮಾಡ್ತಾ ಇರ್ತಾರೆ. ಯಾಕೆಂದರೆ ನಾನು ಲಡ್ಡು ಬಾಣಿಂತನದಲ್ಲಿ ಇಲ್ಲಿ ಇದ್ನಲ್ಲ, ಅವಾಗ ನಿತ್ಯ ಲಡ್ಡು ಹಾಗೆ ದೀಕ್ಷೆ ಕೂಡ ಚಿಕ್ಕವನು ಅವಾಗ. ಅಕ್ಕ ಇಲ್ಲೇ ಕಾಲೇಜ್ಗೆ ವರ್ಕ್ ಮಾಡೋಕೆ ಹೋಗೋರು, ದೀಕ್ಷೆ ಕೂಡ ಅವಾಗ ಇಲ್ಲೇ ಇದ್ದ. ಮೂರು ಜನ ಇದ್ದಾಗ ಗಲಾಟೆ ಎಷ್ಟು ಇರುತ್ತೆ ಅಂತ ನಮಗೆ ಚೆನ್ನಾಗಿ ಗೊತ್ತು. ಹಾಗೆ ಚೆನ್ನಾಗಿರುತ್ತೆ ಒಂಥರ ಗಲಾಟೆ ಅನ್ಸಿದ್ರು ಕೂಡ ಚೆನ್ನಾಗಿರುತ್ತೆ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ.
ಬೆಳಗ್ಗೆ ಬೆಳಗ್ಗೆ ತಾತ ಮೊಮ್ಮಗಳಿಬ್ಬರು ಆಟ ಆಡ್ತಾ ಇದ್ದಾರೆ. ಇವತ್ತು ಈ ಊರಲ್ಲಿ ಒಂದು ಮದುವೆ ಇತ್ತು, ಅದಕ್ಕೆ ಅಪ್ಪ ಹೋಗ್ತಾ ಇದ್ದಾರೆ. ಹಾಗಾಗಿ ಬೆಳಗ್ಗೆನೇ ರೆಡಿ ಆಗ್ತಾಯಿದ್ರು. ಲಡ್ಡುಗಂತೂ ಬಲೂನ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಬಲೂನ್ ಸಿಕ್ಕಿತ್ತು, ಅದನ್ನು ಇಟ್ಕೊಂಡು ಆಟ ಆಡ್ತಾಯಿದ್ರು ಇಬ್ಬರು.
ತಾತ ಹೋತು ಹೋತು ಅಡುಗೆ ಮನೆಗೆ.
ಮದುವೆಗೆ ವ್ಯಾನ್ ಬರುತ್ತೆ, ಅಂದರೆ ವ್ಯಾನ್ ಬಿಟ್ಟಿರ್ತಾರೆ. ಬೇರೆ ಕಡೆ ಮದುವೆ ಇರೋದು, ಅರಸೀಕೆರೆಗೆ ಹೋಗಬೇಕು. ಹಾಗಾಗಿ ಅಪ್ಪ ರೆಡಿ ಆಗ್ತಾಯಿದ್ರು. ನಂತರ ಲಡ್ಡು ನಿತ್ಯ ಇಬ್ಬರು ಆಟ ಆಡ್ತಾಯಿದ್ರು. ಲಡ್ಡುಗೆ ನಿತ್ಯಕ್ಕಿಂತ ಆಟ ಆಡೋದಕ್ಕಿಂತ ಅಪ್ಪನ ಜೊತೆ ಆಟ ಆಡೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಮನೆ ಪಕ್ಕ ನೋಡಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ. ಇದೊಂದು ಗಿಡ ತೊಗೊಂಡೋಗಿ ನಾನು ನಮ್ಮೂರಲ್ಲಿ ಕೂಡ ಹಾಕಿದ್ದೀನಿ, ಆದರೆ ಇನ್ನೂ ಬಂದಿಲ್ಲ ಅಷ್ಟೇ. ತುಂಬ ಚೆನ್ನಾಗಿದೆ ಅಲ್ವಾ? ಹಾಗೆ ಅಮ್ಮ ಬೆಳಗ್ಗೆ ತಿಂಡಿಗೆ ಚಪಾತಿ ಮಾಡಿ ಖಾರ ಮಾಡಿದರು. ನನಗೆ ರೈಸ್ ಐಟಮ್ ಏನು ತಿನ್ನೋದಕ್ಕೆ ಆಗ್ತಾ ಇರಲಿಲ್ಲ, ಹಾಗಾಗಿ ಖಾರ, ಇದು ಈರುಳ್ಳಿ ಖಾರ, ಈರುಳ್ಳಿನ ರುಬ್ಬಿ ಖಾರ ಮಾಡಿರೋದು ಚೆನ್ನಾಗಿರುತ್ತೆ ಇದು.
ಇಲ್ಲಿ ಕೋಳಿ ಜುಟ್ಟು ತಿಂಡಿ ತಿಂದ ಲಹರಿ, ಯಾರು ರೆಡಿ ಮಾಡಿದ್ದು ನಿನ್ನ?
ಬೆಳಗ್ಗೆ.
ಚಂದ್ರಜಿ. ಸ್ನಾನ ಆಯ್ತಾ? ಯಾರು ಹೂ ಮುಡಿಸಿದ್ದು?
ಕಡಿ.
ಜುಟ್ಟಾಕಿದ್ಯಾರು?
ಕಡಿ.
ಹೆಂಗೆ ಕಾಣಿಸ್ತೈತೆ ಜುಟ್ಟಿಂಗೆ?
ಕಡಿ ಕಡಿ ಕಡಿ.
ಹಾಂ,
ಕೋಳಿ.
ಕೋಳಿ ಜುಟ್ಟು ಥರ ಕಾಣಿಸ್ತೈತಾ? ಏನು ತಿಂಡಿ ತಿಂದೆ? ತಿಂಡಿ ಏನು ತಿಂದೆ?
ತಿಂಡಿ ಚಪಾತಿ.
ಇವತ್ತು ನಮ್ಮ ಮನೆಗೆ ಯಾರು ಬರ್ತಾರೆ?
ಹಾಲು.
ಯಾರು ಬರ್ತಾರೆ ನಮ್ಮ ಮನೆಗೆ ಇವತ್ತು?
ಆ ಬಟ್ಟೆ ಮೇಡಮ್.
ದೀಕ್ಷಿ.
ಬಿಸಿ.
ದೀಕ್ಷಿ ಬರ್ತಾನಾ?
ಹ್ಮ್.
ಅಮ್ಮ ದಿವಾನ್ ಕಟ್ ಮೇಗ್ಲದ್ದು ಬೆಡ್ಶೀಟ್ ಎಲ್ಲ ತೊಳೆದು ಹಾಕಿದ್ರು, ಅದನ್ನು ಸೆಟ್ ಮಾಡು ಅಂತ ಹೇಳಿದ್ರ. ನೆಲ ಒರ್ಸೋಕೆ ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ಹಾಗಾಗಿ ಬೆಡ್ಶೀಟ್ ಹಾಕೋಣ ಅಂತ ಹೋದರೆ ಅಡೀಲಿ ಫೋನ್ ಇದೆ, ನಾನು ಫೋನ್ ನೋಡೇ ಇಲ್ಲ, ಮರ್ತುಬಿಟ್ಟು ಫೋನ್ ಮೇಲೇ ಬೆಡ್ಶೀಟ್ ಎಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ನಂತರ ಫೋನ್ ರಿಂಗ್ ಹಾಕಬೇಕಾದ್ರೆ ಇಡೀ ಮನೆ ಹುಡುಕ್ತಾ ಇದ್ದೀವಿ, ಆಮೇಲೆ ಗೊತ್ತಾಗ್ತಾ ಇದೆ ಅದು ಅಲ್ಲಿದೆ ಅಂತ. ಹಾಗೆ ಅಮ್ಮ ಎಲ್ಲ ಕ್ಲೀನ್ ಮಾಡ್ಕೊಳ್ತಾಯಿದ್ರು. ಈಗ ಜಾತ್ರೆಗೆಲ್ಲ ಬಣ್ಣ ಹೊಡೆಸಿ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿದರು. ಏಣಿಗೆ ಅಂತ ಬೇರೆ ಕಲರ್ ಹೇಳಿದರೆ ಅವರು ವೈಟ್ ಕಲರ್ ಬಣ್ಣ ಹೊಡೆದ್ಬಿಟ್ಟಿದ್ದಾರೆ. ಸ್ವಲ್ಪ ಓಡಾಡಿದ್ರೇ ಸಾಕು, ಸ್ವಲ್ಪ ಕಾಲು ರೋಸ್ ಆಗಿದ್ರೆ ಮತ್ತೆ ಏಣಿ ಎಲ್ಲ ರೋಸ್ ಆಗ್ತಾಯಿದೆ. ಹಾಗಾಗಿ ಅಮ್ಮನಿಗೆ ಕ್ಲೀನ್ ಮಾಡೋದು ಕೆಲಸ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು, ವೈಟ್ ಕಲರ್ ಬಣ್ಣ ಹೊಡೆದಿರೋದ್ರಿಂದ. ನಮ್ಮ ಮನೆ ಒಂದು ಎಪ್ಪತ್ತರಿಂದ ಎಂಬತ್ತು ವರ್ಷ ಹಿಂದಿನ ಮನೆ.
ಹಾಯ್ ದೀಕ್ಷಿ, ಯಾವಾಗ ಬಂದೆ?
ಹಾಯ್. ನಾನಿವತ್ತು
ಯಾರು ನಿನ್ನ ಕಳ್ಸೋಗಿದ್ದು?
ಸುಮರ್ಜಿ ಮತ್ತೆ ಚೇತು.
ಚೇತು ನಿಂಗೆ ಏನಾಗಬೇಕು?
ಚೇತು.
ಚೇತು ನಿಂಗೆ ಏನಾಗಬೇಕು?
ಚಿಕ್ಕಪ್ಪ.
ಮತ್ತೆ ಯಾಕೆ ಚಿಕ್ಕಪ್ಪನ ತಗೊಂಡೋಗಿ ಚೇತು ಅಂತೀಯಾ?
ಅಂದೆ ಸುಮ್ಮನೆ.
ಏನಕ್ಕೆ ಬಂದೆ ನೀನು ಇಲ್ಲಿಗೆ?
ಜಾತ್ರೆ.
ಜಾತ್ರೆ ಇವತ್ತು ನಮ್ಮನೇಲಂತೂ ಫುಲ್ಲು ಮನೆ ತುಂಬ ಇವತ್ತೇ ಜಾತ್ರೆ ಅನ್ನಿಸ್ತಾ ಇರುತ್ತೆ.
ಹ್ಮ್.
ಯಾಕೆಂದರೆ ಇವತ್ತು ಮೂರು ಮಕ್ಕಳಿದ್ದಾರೆ ಅಲ್ವಾ?
ಹ್ಮ್.
ಗಲಾಟೆ, ಕೂಗಾಟ, ಅಳೋದು, ನಗಾಡೋದು, ತರಲೆ ಎಲ್ಲ ಶುರು ಅಲ್ವಾ ದೀಕ್ಷಿ?
ಹ್ಮ್. ಹ್ಮ್.
ಇವಾಗ ಫಸ್ಟು ಈ ವರ್ಷ ಫಸ್ಟು ದೀಕ್ಷಿ ಸ್ಕೂಲಿಗೆ ಹೋಗ್ತಾ ಇರೋದು.
ಹ್ಮ್.
ಹೇಗಿತ್ತೆ ಸ್ಕೂಲು?
ಚೆನ್ನಾಗಿದೆ.
ಇಷ್ಟಪಟ್ಟು ಹೋಗ್ತೀಯಾ, ಬೇಜಾರಾಗುತ್ತಾ?
ಇಷ್ಟಪಟ್ಟು ಹೋಗ್ತೀನಿ.
ಏನೇನು ಹೇಳ್ಕೊಡ್ತಾರೆ?
ತಾಡುಂಟ ಅ ಆ ಇ ಈ A B C D small H A B C D.
ಹಾಂ, ತಡಿ ಮಗ್ನೆ, ಅಲ್ಲಿ ಬೈಕ್ ಸೌಂಡ್ ಬರ್ತೈತೆ. ಹಾಂ ಹೇಳೀಗ.
Play ಆಮೇಲೆ ಪ್ಲೇ ಗ್ರೌಂಡ್ ತಡ್ಕೊಂಡು ಹೋಗ್ತಾರೆ.
ಹಾಂ, ಅಲ್ಲಿ ನಿಂಗೆ ಯಾಮ್ ಯಾಮ್ ಇಷ್ಟ? ಚೆನ್ನಾಗಿ ಹೇಳ್ಕೊಡ್ತಾರಾ?
ಹ್ಞೂ.
ಯಾರಾದರೂ ಒದೆ ಬಿಡ್ತಾರಾ?
ಇಲ್ಲ.
ಚೆನ್ನಾಗಿ ಹೇಳ್ಕೊಡ್ತಾರೆ.
ಹ್ಞೂ.
ಎಷ್ಟು ಗಂಟೆಗೆ ಎದ್ದೇಳ್ತೀಯಾ? ದೀಕ್ಷೆಗೆ ಸ್ಕೂಲಿಗೆ ಹೋಗ್ಬೇಕಾದ್ರೆ ಜಾಸ್ತಿ ಕಷ್ಟ ಅಂತ ಅನ್ಸೋದೇನಂತಂದರೆ, ದೀಕ್ಷಿ ರಾತ್ರಿ ಮಲಗೋದು ಒಂದು ಗಂಟೆಗೆ, ಬೆಳಗ್ಗೆ ಎದ್ದೇಳೋದು ಹನ್ನೆರಡು ಗಂಟೆಗೆ.
ಬಂದೇನೆ ಪಟ್ಟಂದು.
ಇವಾಗ ಸ್ಕೂಲ್ ಇರೋದು ಒಂಬತ್ತು ಗಂಟೆಗೆ. ಅಟ್ಲೀಸ್ಟ್ ಅವನು ಏಳುವರೆಗಾದ್ರೂ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ಹೋಗೋಷ್ಟರಲ್ಲಿ ಅಷ್ಟು ಟೈಮ್ ತಗೊಳುತ್ತೆ.
ಆಮೇಲೆ ಅಲ್ಲಿ ಪ್ಲೇ ಓದ್ತೀನಿ.
ಅದು ಅವನಿಗೆ ಜಾಸ್ತಿ ಹಿಂಸೆ ಅನಿಸ್ತೈತೆ ಅಲ್ವಾ ದೀಕ್ಷಿ, ಬೆಳಗ್ಗೆ ಬೇಗ ಎದ್ದೇಳೋದು?
ಹ್ಞೂ.
ರಾತ್ರಿ ಬೇಗ ಮಲಕ, ಅವಾಗ ಬೆಳಗ್ಗೆ ಬೇಗ ಎದ್ದೇಳ್ಬೋದು.
ರಾತ್ರಿ ಒಂದು ದಿವಸ ಬೇಗ ಮಲ್ಕೊಂಡಿದ್ದೆ, ಇನ್ನೊಂದು ದಿವಸ ಬೇಗ ಮಲ್ಕೊಂಡಿಲ್ಲ.
ಹಾಂ,
ಇವ್ ಲಾರಿ ಏನು ಹಡ್ಸಿದಂಟಳಿಗೆ ಎಲ್ಲ.
ಮಕ್ಕಳು ಮಾತು ಕೇಳೋದಕ್ಕೆ ಏನೋ ಒಂಥರ ಚೆನ್ನಾಗಿರುತ್ತೆ ಅಲ್ವಾ? ಕ್ಯೂಟ್ ಕ್ಯೂಟಾಗಿ ಮಾತಾಡ್ತವೆ. ಇನ್ನೂ ಅವಾಗಿನ್ನೂ ಮಾತು ಕಲ್ತಿರ್ತಾವಲ್ಲ, ಆ ಮಾತು ಕೇಳೋದಕ್ಕೆ ಇನ್ನೂ ಚೆನ್ನಾಗಿರುತ್ತೆ.
ಕೆಲವರು ಹೇಳ್ತಾ ಇದ್ರಿ, ಅಕ್ಕ ರೆಸ್ಟ್ ಮಾಡಿ ರೆಸ್ಟ್ ಮಾಡಿ, ಹುಷಾರಿಲ್ಲ, ನೀವು ಜಾಸ್ತಿ ಕೆಲಸ ಮಾಡ್ತೀರಾ, ರೆಸ್ಟ್ ಮಾಡಿ, ಚೆನ್ನ ಬೇಗ ಹುಷಾರಾಗುತ್ತೆ, ನೀವು ಕೆಲಸ ಮಾಡಿದಷ್ಟು ಬೇಗ ಹುಷಾರಾಗೋದಿಲ್ಲ ಅಂತ. ನಿನ್ನೆಯಿಂದ ಬಂದಾಗಿಂದನೂ ಏನೇನು ಕೆಲಸ ಇಲ್ಲ, ಫುಲ್ಲು ಫ್ರೀ ಅಂತಲೇ ಹೇಳ್ಬೋದು. ಫುಲ್ಲು ರೆಸ್ಟ್ ಮಾಡ್ತಾಯಿದ್ದೀನಿ. ಹಾಗೆ
ಮಾಮೂಲಿ ಟೈಮಲ್ಲಿ ಬಂದ್ರೇ ಅಮ್ಮ ಅಷ್ಟು ಜಾಸ್ತಿ ಏನು ಕೆಲಸ ಮಾಡಿಸೋದಿಲ್ಲ. ಅದರಲ್ಲೂ ಕಾಯಿಲೆ ಆಗಿ ಹುಷಾರಿಲ್ಲದೆ ಬಂದಿರೋದಲ್ವ, ಇನ್ನೂ ಎಕ್ಸ್ಟ್ರಾ ಕೇರ್ ಅಂತಲೇ ಹೇಳ್ಬಹುದು. ಏನೇನು ಕೂಡ ಮಾಡಿಲ್ಲ. ಅಲ್ಲಿ ನಾನೇ ಮಾಡ್ಕೊಂಡು ತಿಂತಾಯಿದ್ದೆ, ಅಷ್ಟು ತಿನ್ನೋದಕ್ಕೆ ಆಗ್ತಾ ಇರಲಿಲ್ಲ. ಹಾಗೆ ಅಷ್ಟು ಇಷ್ಟನೂ ಕೂಡ ಆಗ್ತಾಯಿರಲಿಲ್ಲ. ಅಂದರೆ ಜ್ವರ ಎಲ್ಲ ಜಾಸ್ತಿ ಇತ್ತಲ್ಲ, ಹಾಗಾಗಿ ಅಷ್ಟು ತಿನ್ನಬೇಕಂತ ಅನ್ನಿಸ್ತಾ ಇರಲಿಲ್ಲ. ಈಗ ಜ್ವರ ಬಿಟ್ಟಿದೆ, ಅಮ್ಮ ಮಾಡಿಕೊಡ್ತಾ ಇದ್ದಾರೆ. ಫುಲ್ ತಿನ್ನೋದಕ್ಕಾಗಲಿಲ್ಲ ಅಂದ್ರೂ ತಕ್ಕ ಮಟ್ಟಿಗಾದ್ರೂ ತಿಂತಾಯಿದ್ದೀನಿ. ಈಗ ಚೆನ್ನಾಗಿದ್ದೀನಿ. ಫುಲ್ ನೀವು ಹೇಳಿರೋ ರೀತಿಯಾಗಿ ರೆಸ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಅಂತೂ ಏನೂ ಮಾಡಿಲ್ಲ ಅಮ್ಮ, ಏನು ಮಾಡೋದಕ್ಕೂ ಬಿಡ್ತಾಯಿಲ್ಲ, ಮಾಡಿಸ್ತಾನೂ ಇಲ್ಲ. ಏನು ಕೆಲಸ ಮಾಡೋದಕ್ಕೂ ಮಾಡಬೇಡ ಮಾಡಬೇಡ ನಾನು ಮಾಡ್ತೀನಿ ಅಂತ ಫುಲ್ಲು ರೆಸ್ಟು ಅಂತಲೇ ಹೇಳ್ಬೋದು. ಈ ಮಕ್ಳು ಆಟ ಆಡೋದನ್ನು ನೋಡಿಕೊಂಡು ಫುಲ್ ಫ್ರೀ ಆಗಿದ್ದೀನಿ. ಏ ಏನು ಇಷ್ಟೊಂದು ಲವ್ವು ತಂಗಿ ಮೇಲೆ? ನಿಂಗೆ ನಿತ್ಯ ಇಷ್ಟನಾ ಲಹರಿ ಇಷ್ಟನಾ?
ಇಬ್ರು.
ಯಾರು ಜಾಸ್ತಿ ಇಷ್ಟ?
ಇಬ್ರು.
ಒಬ್ರನ್ನ ಹೇಳ್ಬೇಕಪ್ಪ, ನಿಂಗೆ ತಂಗಿ ಇಷ್ಟನಾ ಅಕ್ಕ ಇಷ್ಟನಾ?
ಇಬ್ರು.
ಹಾ ಹಾ, ಜಾಣ ಆಗ್ಬಿಟ್ಟಾನೆ ದೀಕ್ಷೆ ಸ್ಕೂಲಿಗೆ ಹೋದ್ಮೇಲೆ. ಲಹರಿ, ನಿಂಗೆ ದೀಕ್ಷೆ ಇಷ್ಟನಾ ನಿತ್ಯಕ್ಕ ಇಷ್ಟನಾ?
ಬಿಸಿ.
ನಿತ್ಯಕ್ಕ ಇಷ್ಟ ಇಲ್ವಾ? ಹಾಂ, ಯಾಕವ್ವ ಹೊಡಿತಲ್ಲ ನಿತ್ಯಕ್ಕ?
ಹ್ಮ್.
ಇಲ್ಲಿ ನೋಡಿ, ಇಲ್ಲಿ ದೀಕ್ಷೆ ಆಟ ನೋಡಿ, ಇಲ್ಲಿ ಮಿರರ್ ಇಟ್ಕೊಂಡಿದ್ದಾನೆ. ಅಲ್ಲಿ ಅವನು ಯಾವ ರೀತಿಯಾಗಿ ಆಡ್ತಾ ಇದ್ದೀನಿ ಅಂತ ಮಿರರಲ್ಲಿ ನೋಡಿಕೊಂಡು ಆಟ ಆಡೋದಕ್ಕೆ ಟ್ರೈ ಮಾಡ್ತಾ ಇರೋದು. ಹಾಗೆ ಡ್ಯಾನ್ಸ್ ಕ್ಲಾಸಿಗೆ ಕೂಡ ಸೇರ್ಕೊಂಡಿದ್ದಾನೆ ದೀಕ್ಷೆ. ಹಿಂದಿನ ವ್ಲಾಗಲ್ಲೂ ಕೂಡ ಹೇಳಿದ್ದೆ, ಅಲ್ಲೆಲ್ಲ ಜಾಸ್ತಿ ಮಿರರ್ ಇರುತ್ತೇನೋ, ಅದಕ್ಕೋಸ್ಕರ ಇಲ್ಲಿ ಮಿರರ್ನ ಆ ರೀತಿಯಾಗಿ ಇಟ್ಕೊಂಡು ಆಟ ಆಡ್ತಾ ಇರೋದು. ಅಣ್ಣ ತಂಗಿ ಇಬ್ಬರು ಅಂತೂ ಫುಲ್ಲು ನಿದ್ದೆ ಮಾಡ್ತಾ ಇದ್ದಾರೆ. ಇಬ್ಬರು ಚೆನ್ನಾಗಿ ಆಟ ಆಡಿದರು. ಲಡ್ಡು ಡೈಲಿ ಹನ್ನೆರಡು ಗಂಟೆಗೆ ಮಲ್ಕೊಳ್ತಾಳೆ. ಇವತ್ತಂತೂ ಟೈಮ್ ನೋಡ್ಬೋದು ಈಗ ಐದು ಕಾಲು. ಲಡ್ಡು ಮಲಗಿ ಅರ್ಧ ಗಂಟೆ ಆಯಿತು. ನಾಲ್ಕೂವರೆಲೆಲ್ಲ ಮಲ್ಕೊಂಡ್ಲು. ದೀಕ್ಷೆ ನಾಲ್ಕು ಗಂಟೆಗೆ ಮಲ್ಕೊಂಡ. ಇಬ್ಬರು ಚೆನ್ನಾಗಿ ಕುಂದು ಸುಸ್ತಾಗಿ ಮಲಗಿದ್ದಾರೆ ಈಗ. ಹಾಗೆ ಅವ್ರು ಎದ್ದಾಗ ಗಲಾಟೆ ಮಾಡಬೇಡ, ಸೌಂಡ್ ಮಾಡಬೇಡ್ರಿ, ಕೂಗಾಡಬೇಡ್ರಿ, ಆಚೆಗೆ ಹೋಗ್ಬೇಡ್ರಿ, ಆಟ ಆಡಬೇಡ್ರಿ, ಎಷ್ಟು ಬೈತಾ ಇರ್ತೀವಿ, ಸೌಂಡ್ ಮಾಡಬೇಡ್ರಿ, ನಮ್ಮ ಕೈಲಿ ಆಗ್ತಾಯಿಲ್ಲ ನೋಡ್ಕೊಳ್ಳೋದಕ್ಕೆ ಅಂತೆಲ್ಲ ಬೈತಾ ಇರ್ತೀವಿ. ಅಣ್ಣ ತಂಗಿ ಇಬ್ಬರು ಮಲಗಿರೋದಕ್ಕೆ ಇಡೀ ಮನೆಗೆ ಮನೆಯೇ ಫುಲ್ಲು ಏನಂತಾರೆ ಫುಲ್ ಸೈಲೆಂಟ್ ಅಂತ ಹೇಳ್ಬೋದು. ಸ್ವಲ್ಪನೂ ಗಲಾಟೆ ಇಲ್ಲ, ಕಿರ್ಚಾಟ ಇಲ್ಲ, ಏನೂ ಇಲ್ಲ. ನಿತ್ಯಾನಂತೂ ಫುಲ್ ಸೈಲೆಂಟು. ಯಾವುದೋ ಒಂದು ಟಿ ವಿ ಹಾಕ್ಕೊಂಡು ಚಿಂಟು ಟಿ ವಿ ನೋಡ್ತಾ ಕೂತಿರೋದು. ಮನೆಗೆ ಮನೆಯೇ ಬಿಕ್ಕೋ ಅನ್ನಿಸ್ತಾ ಇದೆ, ಸ್ವಲ್ಪನೂ ಸೌಂಡ್ ಇಲ್ಲ, ಆ ರೀತಿಯಾಗಿದೆ. ಇಬ್ಬರು ಮಲಗಿದ್ರು. ಈಗ ಎಷ್ಟೊತ್ತಿಗೆ ಎದೊಳ್ತಾರೆ ಅಂತ ಅನಿಸ್ಬಿಟ್ಟಿದೆ, ಅಷ್ಟು ನಿಶಬ್ದ ಆಗಿದೆ ಮನೆ. ಮತ್ತೆ ಎದ್ಮೇಲೆ ಅದೇ ರೀತಿಯಾಗಿ ಅನಿಸುತ್ತೆ. ಬೆಳಗಿಂದ ಕೂತು ಕೂತು ಬೇಜಾರಾಗ್ತಾಯಿತ್ತು, ಹಾಗಾಗಿ ವಾಕ್ ಮಾಡೋಣ ಅಂದ್ಕೊಂಡು ಬಂದೆ. ಅಪ್ಪ ತೋಟಕ್ಕೆ ಹೋಗಿ ಸೌದೆ ತಗೊಂಡು ಬಂದಿದ್ದಾರೆ. ನಿದ್ದೆ ಆಯ್ತಾ ಮಗನೇ? ನಿದ್ದೆ ಆಯ್ತೇನುವಾ? ಜುಟ್ಟೆಲ್ಲಿ? ಅವ್ರ ಅಜ್ಜಿ ಅಂತೂ ನೆನ್ನೆಯಿಂದ ನಾಲ್ಕೈದು ರಿಬ್ಬನ್ ಹಾಕಿರೋದು, ಒಂದು ಕೂಡ ಉಳ್ಕೊಂಡಿಲ್ಲ. ಅಲ್ಲೋಡು ತಾತ ನೀರೊಲೆಗೆ ಅಂತ ಸೌದೆ ತಗೊಂಡು ಬಂದಿದ್ದೆ. ಆಗ್ತಾ ಆಗ್ತಾ ಆಗ್ತು. ಇಷ್ಟೋ ತನಕ ಬಂದಲ್ಲಮ್ಮ.
ನಾನು ಪಪ್ಪಾಯ ಹಣ್ಣಿನ ಸಿಪ್ಪೆ ಅಲ್ಲೇ ಇಟ್ಟಿನಿ, ಹಂಗೆ ಯಾವುದಕ್ಕೂ ಹಾಕಿಲ್ಲ ಹಾಕಿಲ್ಲ, ಹಂಗೆ ಇಟ್ಟಿನಿ.
ಇದು ಕೊಡ್ಬೇಡ. ಅದು ಕೊಡ್ಬೇಕಾರೆ
ಓ, ನೀರು ಕುಡಿಯಂಗ ಇದ್ದಾವೆ.
ಆ ಬೋಸಿಗೆ ಆನ್ ಮಾಡಿದ್ರೆ ಸರಿಯಾಗದು.
ಸರಿಯಾಗಿ ನೀರು ಕುಡಿಯಂಗೈತೆ.
ಅಲ್ಲ, ಬೋಸಿ ನೀರು ಕುಡಿಯಲ್ಲ ಅಲ್ಲಿಗೆ ಅದೇನಿತ್ತಪ್ಪ ಅಲ್ಲ, ಬೋಸಿ ನೀರು ಕುಡಿಯಕ್ಕಲ್ಲ ಅವು ಇವತ್ತೆಲ್ಲ ಯಾವಾಗ್ಲೂ.
ಅದರಲ್ಲಿ ಎಕ್ಸ್ಟ್ರಾ ಟೇಸ್ಟ್ ಇರುತ್ತೆ. ಎರಡು ಒಂದಕ್ಕೆ ಹಾಕಂಗೆ ಕುಡಿತಿದ್ದಾವೆ.
ಅಲ್ಲ, ಪೈಪ್ ಮುರ್ಕೊಂಡು ಏನ್ ಗೊತ್ತಿಲ್ಲ, ಹೋಗ್ಲಮ್ಮ.
ಪೈಪ್ ಮುರ್ಕೊಂಡ್ರೆ ನೀರಿಲ್ಲ ಮನೆಗೆ ಅಷ್ಟೇ.
ತಡಿ ತಡಿ, ಕುಡಿಯುವಂತೆ.
ಆಯ್ ಗೌರಿ, ವಯಸ್ಸೈತೆ ಗೌರಿ, ಅಜ್ಜಿ ಆಯ್ತಾಳೆ ಗೌರಿ. ಕೊಂಬ್ ನೋಡಿ ಹೆಂಗಿದಾವೆ.
ಯಾರ ಕುಯ್ಯೋ ಶಿವನ್ ಕುಯ್ಯೋ ಸಿಗ ಅಂತ.
ಹ್ಞೂ, ನೀರು ಎಷ್ಟು ಕುಡಿತವೆ ಹಾಲು ಅಷ್ಟು ಜಾಸ್ತಿ ಕೊಡ್ತವೆ. ಅದಕ್ಕೆ ನೀ
ಇಷ್ಟು ವರ್ಷ ನೀರು ಕುಡಿಯಕ್ಕಲ್ಲ ಅದು.
ಕುಡಿಬೇಕು, ಒಳ್ಳೇದು.
ಕುಡಿ ನಡಿ, ನೀನು ನಡಿ ನಡಿ, ನೀನ್ ನಡಿ ಒಳಕ್ಕೆ.
ಇದಷ್ಟು ಕುಡಿಯಲ್ಲ ಅಲ್ವಾ?
ಆ ಅದಷ್ಟು ಅಷ್ಟು ಇಳ್ಸರ.
ಇದಷ್ಟು ಕುಡಿಯಲ್ಲ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.